ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಆಗಸ್ಟ್ 1, 2024ರ ಗುರುವಾರ ಸಂಜೆ 7 ಗಂಟೆಗೆ ಗೀತಾ ರಾಘವೇಂದ್ರ ಅಭಿನಯಿಸಿದ ಏಕವ್ಯಕ್ತಿ ರಂಗಪ್ರಯೋಗ ಪ್ರೇಮಮಯಿ ಹಿಡಂಬೆ ಎಂಬ ನಾಟಕ ಪ್ರದರ್ಶನವನ್ನ ನಯನ ಸಭಾಂಗಣ, ಕನ್ನಡ ಭವನ, ಜೆಸಿ ರೋಡ್, ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ರಂಗಪಠ್ಯ ವಿನ್ಯಾಸ ಮತ್ತು ನಿರ್ದೇಶನ ಡಾಕ್ಟರ್ ಬೇಲೂರ್ ರಘುನಂದನ್ ರವರದಾಗಿತ್ತು.
ಇನ್ನೂ ಉಸಿರಾಡುತ್ತಿದ್ದೇನೆ. ಹಿಡಿಂಬವನದ ರಾಣಿಯಾಗಿ ಮೆರೆಯಲು ಅಲ್ಲ, ನನ್ನ ಅಂತರಂಗದ ಕನ್ನಡಿಯಲ್ಲಿ ಹೊಳೆಯುತ್ತಿರುವ ನನ್ನ ಪ್ರಿಯಕರ ಮತ್ತೆ ಬರುವನೇನೋ ಎಂದು. ಕುರುಕ್ಷೇತ್ರವಾಯಿತು. ಸಾವಿರ ಸಾವಿರ ಜೀವಗಳ ರಕ್ತದ ಹೊಳೆಯೂ ಹರಿಯಿತು. ಮಗನೇ ಘಟೋತ್ಕಚ, ನನ್ನ ಅವರ ಪ್ರೇಮಕ್ಕೆ ಸಾಕ್ಷಿಯಾಗಿದ್ದವನು ನೀನು. ರಾಕ್ಷಸತ್ವದಲ್ಲೂ ಪ್ರೇಮಮಯಿಯಾಗಿದ್ದವನು ನೀನು. ತಂದೆ ಎಂದರೆ ಅಗಾಧವಾದ ಪ್ರೇಮ. ಮಗನೇ ಘಟೋತ್ಕಚ.
ಯಾವುದೋ ಲೋಕದಿಂದ ಮತ್ತೆ ಮರಳಿದಂತಾಯಿತು. ಗೀತಾ ಅವರ ಹಿಡಿಂಬೆಯ ಪಾತ್ರದ ಅಭಿನಯ ಅತ್ಯದ್ಭುತವಾಗಿತ್ತು ಅಂತ ನಿಮ್ಮ ಚಪ್ಪಾಳೆ ಮೂಲಕ ಕೊಡಬೇಕು. ಅದೆಷ್ಟು ಬೇರೆ ಬೇರೆ ರೀತಿಯ ಭಾವಗಳು, ಆಮೇಲೆ ನಾಟಕ ರಚನೆಯ ತಂತ್ರವೇ ನಮ್ಮನ್ನು ಹಿಡಿದಾಕತ್ತೆ. ಪ್ರಾರಂಭದ ದೃಶ್ಯದಲ್ಲೇನೆ ಯುದ್ಧ ಮುಗಿದು ಹೋಗಿದೆ, ಘಟೋತ್ಕಚ ಸತ್ತೋಗಿದ್ದಾನೆ. ಅನಂತರ ಅದನ್ನು ಹಾಗೇನೆ ಬೆಳೆಸ್ತಾ ಬೆಳೆಸ್ತಾ ಫ್ಲ್ಯಾಶ್ಬ್ಯಾಕಲ್ಲಿ ಬಂದು ಬಂದು ಕಡೆಗೆ ಅಲ್ಲಿ ಅದೇ ಜಾಗದಲ್ಲೇ ಮತ್ತೆ ಅತ್ಯಂತ ಭೀಕರವಾದ ದೃಶ್ಯದೊಂದಿಗೆ ನಾಟಕವನ್ನು ಮುಗಿಸಿರ್ತಕ್ಕಂಥ ಬೇಲೂರು ರಘುನಂದನ್ ಅವರು, ಅವರಿಗೆ ನನಗೆ ಹೃತ್ಪೂರ್ವಕವಾದ ವಂದನೆ ಸಲ್ಲಿಸ್ತಾ ಇದ್ದೀನಿ. ಭಾಳ ಪವರ್ಫುಲ್ ಆದ ಸ್ಟೋರಿ ಇದು ನಿಜವಾಗ್ಲೂ.
ಈಗ ನಮ್ಮ ಮನಸ್ಪಟಲದಲ್ಲಿ ಹಿಡಿಂಬೆಗೆ ಒಂದು ಪಾತ್ರ ಇದೆ, ನಮ್ಮನ್ನು ಬೆಳೆಸ್ಕೊಂಡು ಬಂದಿರೋ ರೀತಿಯೇ ಹಾಗೆ. ಹಿಡಿಂಬೆಯನ್ನು ಒಬ್ಬ ರಾಕ್ಷಸಿಯ ಹಾಗೆ ಅಷ್ಟೇ ಬಂದು ಹೋಗುವಂಥ ಒಂದು ಇದರಲ್ಲಿ ಅವಳನ್ನು ಒಂದು ಹೆಣ್ಣಾಗಿ, ಒಬ್ಬ ತಾಯಿಯಾಗಿ, ಹೆಂಡತಿಯಾಗಿ, ತಂಗಿಯಾಗಿ, ಇದೆಲ್ಲದರಲ್ಲೂ ಕೂಡ ಯಾವುದೇ ವ್ಯತ್ಯಾಸವಿಲ್ಲದಲೇ ಇರುವಂಥ ಇವತ್ತಿನ ಪ್ರಸ್ತುತ ವ್ಯವಸ್ಥೆಯಲ್ಲಿ, ಇವತ್ತಿನ ಪ್ರಸ್ತುತ ಬೇಗುದಿಯಲ್ಲಿ ಈ ರಾಕ್ಷಸ ಮತ್ತು ಮನುಷ್ಯರ ನಡುವಿನ ಈ ತೊಳಲಾಟ ಏನಿದೆ, ಈ ಹೋರಾಟ ಏನಿದೆ ಮತ್ತು ಮನಸ್ಸಿನೊಳಗಡೆ ಆಗ್ತಾ ಇರುವಂಥ ಆ ಒಡಲಾಳದ ಎಲ್ಲ ತಳಮಳಗಳನ್ನು ಈ ಪಾತ್ರದ ಮೂಲಕ ರಘು ಅವರು ನಮ್ಮ ಮುಂದೆ ಇಟ್ಟಿದ್ದಾರೆ ಅಂತ ಹೇಳಿ ನನಗನ್ನಿಸ್ತಾ ಇದೆ.
ಒಂದು ಮನಸ್ಸಿಗೆ ಯಾವ ರೀತಿ ಆಘಾತ ಆಗ್ತಾರೆ ಅಂದರೆ, ಘಟೋದ್ಗಜನನ್ನ ಹೆಡೆದ ಹಿಡಿಂಬೆಯ ಕರುಳಿಗೆ ಮಾತ್ರ ಅದು ಗೊತ್ತಾಗ್ತದೆ ಅನ್ನೋದನ್ನು ತಿಳ್ಕೊಂಡು ಈ ಯುದ್ಧೋನ್ಮಾದವನ್ನು ಬಿಟ್ಟು ಪ್ರೀತಿಯಲ್ಲಿ ಪ್ರಪಂಚವನ್ನು ಗೆಲ್ಲುವ ರೀತಿಯನ್ನು ಎಲ್ಲರೂ ಅನುಸರಿಸಲಿ ಅಂತ ಹೇಳ್ತಾ, ನಾನು ಡಾಕ್ಟರ್ ಲೀಲಾ ಸಂಪಿಗೆಯವರು ಗೆಳೆಯರ ಬಳಗದ ಗೆಳೆಯರು ಮಾತಾಡ್ತಾ ಇದ್ವಿ. ಈ ನಾಟಕದ ಜೊತೆ.
ಅವರು ನೀಡ್ತಾ ಇದ್ದಾರೆ. ಲೀಲಾ ಸಂಪಿಗೆ ಅವರಿಗೆ, BK Shivaram sir ಅವರಿಗೆ, ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರಿಗೆ
ಎಲ್ಲರಿಗೂ ನಮಸ್ಕಾರ. Premamayi Hidambi ನಾಟಕ ಭಾಳ ಅದ್ಭುತವಾಗಿ ಗೀತಾ ಅವರು ನಟನೆ ಮಾಡಿದ್ರು. ಪರಕಾಯ ಪ್ರವೇಶ ಅಂತ ನಾವೇನು ಹೇಳ್ತೀವಿ ಅದನ್ನು ಗೀತಾ ಅವರು ಮಾಡಿದ್ರು. ನಾವು ಭಾಳ ಆ ಪಾತ್ರಕ್ಕೆ ನಾವು ಭಾಳ ಇದಾಗ್ಬಿಟ್ಟಿದ್ವಿ. ಹಾಗಾಗಿ ಹಿಡಿಂಬೆ ಮತ್ತು
ಜಾಗವನ್ನು ನಮಗೆ ಕೊಟ್ಟು ಇವತ್ತು ರಿಹರ್ಸಲ್ಸು ಅದೆಲ್ಲ ಆಗ್ತಾ ಇದೆ ಅಂದರೆ ಅದಕ್ಕೆ ಇವರು ಕಾರಣ ಅಂತ ಹೇಳ್ತೀನಿ. ಆಮೇಲೆ ಪ್ರತಿ ಆಗಸ್ಟ್ ಬಂದರೆ ನೆನಪಾಗೋ ಒಬ್ಬ ವ್ಯಕ್ತಿ ಅಂದರೆ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು. ಮುದ್ದೇಬಿಹಾಳದಲ್ಲಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ರೂಪಿಸಿ ರಂಗವಿಜಯ 10 ದಿವಸಗಳ ಕಾಲ ಅವ್ರ ಜೊತೆಯಲ್ಲಿದ್ವಿ. ಬಹುಶಃ ನಾನು ನಭೂತೋ ನ ಭವಿಷ್ಯತ್ ನಾನು ನೋಡಿಲ್ಲ ಅಂತ ಅದ್ಭುತವಾದ ಕಾರ್ಯಕ್ರಮ. ಪ್ರತಿ ಹಳ್ಳಿಗೆ ಪಾದಯಾತ್ರೆ ಮಾಡಿದ್ರು, ಸಾವಿರಾರು ಜನ ಸೇರಿದ್ರು. ಆಮೇಲೆ ನಮ್ಮ ಸ್ವಾತಂತ್ರ್ಯ ಸಮರ ನಾಟಕಕ್ಕೆ ಕಡಿಮೆ ಅಂದರೆ 10,000 ಜನ ಇರ್ತಿದ್ರು ಒಂದೊಂದು ಶೋ ಅಲ್ಲಿ. 10,000 ಜನ. ನಾನು ಆ ವಿಡಿಯೋಗಳನ್ನ ಪದೇ ಪದೇ ನೋಡ್ತಿರ್ತೀನಿ, ಯಾಕಂದ್ರೆ ಅಷ್ಟು ಜನರನ್ನ ನನ್ನ ಜೀವಮಾನದಲ್ಲಿ 40 ವರ್ಷದ ರಂಗಭೂಮಿ ಇದ್ರಲ್ಲಿ ನಾನು ನೋಡಿಲ್ಲ.
ಅಂತಹ ಒಬ್ಬ
ಧ್ಯಾನಸಕ್ತರಾಗಿದ್ದೇವೆ. ಎಲ್ಲರೂ ಹೇಳಿದ್ದನ್ನು ಈ ನಾಟಕದಲ್ಲಿ ಏನಿದೆ ಅದನ್ನು ಪಾಲಿಸ್ಕೊಂಡು ಹೋದರೆ ಆ ಒಳ್ಳೇದೇನಿದೆ ನಾಟಕದಲ್ಲಿ, ಕೆಟ್ಟದ್ದೇನಿದೆ ಅದನ್ನು ನಮ್ಮ ಮನಸ್ಸಿನಲ್ಲಿ ಇರೋದನ್ನ ಕೆಟ್ಟದ್ದನ್ನು ಬಿಟ್ಬಿಟ್ಟು ಒಳ್ಳೇದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ನಾಟಕ ಮಾಡಿದ್ದಕ್ಕೆ ಸಾರ್ಥಕ ಆಗುತ್ತೆ, ರಂಗವಿಜಯಕ್ಕೆ ಸಾರ್ಥಕ ಆಗುತ್ತೆ, ಇವರೆಲ್ಲರೂ ಮಾತಾಡಿದ್ದಕ್ಕೆ ಸಾರ್ಥಕ ಆಗುತ್ತೆ. ಪ್ರೀತಿ ಪ್ರೇಮ ಬಿಟ್ಟರೆ ಇನ್ನೇನು ಇಲ್ಲ. ಹೃದಯದೊಳಗಡೆ ಕಲ್ಮಶ ಇಟ್ಕೋಬೇಡಿ, ಪ್ರೀತಿಯನ್ನು ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದು ನಾಟಕಕ್ಕೆ ಶುರುವಾಗಲಿ. ಎಲ್ರಿಗೂ ಚೆನ್ನಾಗಿ ಮಾಡಿದರೆ ಒಳ್ಳೇದಾಗಲಿ.
ನಿಜವಾಗ್ಲೂ ನಾಟಕ ಅಂದ್ರೇನು, ರಂಗಭೂಮಿ ಅಂದ್ರೇನು ಮರೆ ಮಾಚುತ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಭವನದಲ್ಲಿ ಟೌನ್ ಹಾಲ್ ಇರ್ಬೋದು ಅಥವಾ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ರವೀಂದ್ರ ಕಲಾಕ್ಷೇತ್ರ, ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ದಿನನಿತ್ಯ ನಡೀತಾ ಇರ್ತವೆ. ಇಂಥ ಭವನಗಳು ಪ್ರತಿ ತಾಲೂಕುಗಳಲ್ಲಿ ಆಗ್ಬೇಕು. ದಯವಿಟ್ಟು ನಡಹಳ್ಳಿ ಸಾಹೇಬರು ಇದನ್ನ ದಯವಿಟ್ಟು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಬೇಕು. ಇಂದಿನ ಯುವಕರಿಗೆ ಈ ಹಾದಿಯಲ್ಲಿ ತಗೊಂಡೋಗೋ ರೀತಿಯಲ್ಲಿ.
ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರು, ಎಲ್ಲ ಹಿರಿಯರಿದ್ದೀರಿ. ಇವತ್ತ ನಡಹಳ್ಳಿ ಸಾಹೇಬ್ರ ಜೊತೆಗೆ ಅಣ್ಣವರಾದಂಥ ಅವ್ರು ನಮ್ಮನ್ನು ಕರೆದ್ರು. ನಾನು ಹೇಳಿದೆ, ಕರೆದಿಂದ ಒಂದ್ಸಲ ಹೋಗಿ ಬರೋಣ ಸರ್ ಅಂತೇಳಿ. ಮಳೆ ಬರ್ತಾಯಿತ್ತು, ಟ್ರಾಫಿಕ್ ಇತ್ತು, ಫ್ಲೈಟ್ ಕಲಬುರ್ಗಿಗೆ ಹೋಗಬೇಕಾಗಿತ್ತು. ಕ್ಯಾನ್ಸಲ್ ಮಾಡಿ ಒಂದ್ಸಲ ನಾಟಕ ಅವ್ರು ಕರೆದಿದ್ದಾರೆ. ಕರೆದದಕ್ಕೆ ನಾವು ಗೌರವ ಕೊಟ್ಟು ಫ್ಲೈಟ್ ಹೋದ್ರೂ ಚಿಂತೆ ಇಲ್ಲ ಅಂತೇಳಿ ಸರ್ ಜೊತೆಗೆ ಬಂದ್ವಿ. ಆದರೆ ನಾನು ಅವ್ರು ಹೇಳಿದಂಗೆ ಹಿಮಾಚಲ ಪ್ರದೇಶ ನಾನು ಅಲ್ಲಿ ಹೋಗಿ ನೋಡಿ ಬಂದಿದ್ದೆ, hidamba ವನ ಎಲ್ಲ. ಆದರೆ ನಿಜವಾಗ್ಲೂ ಇವತ್ತು ರಾಕ್ಷಸರು ಮತ್ತು ಮಾನವರು.
ರಾಕ್ಷಸರ ನಡುವಿನ ಸಂಘರ್ಷ ಏನಿದೆ ಈಗಲೂ ಅದು ಜೀವಂತವಾಗಿದೆ. ಕೃಷ್ಣ ಇದು ಧರ್ಮವೇ ಅಂತ ಕೇಳ್ತಾಳಲ್ಲ ಹಿಡಿಂಬೆ. ಇವತ್ತಿನ ವಾಸ್ತವ ಭಾರತದಲ್ಲಿ ಬಹುಶಃ ಮನುಷ್ಯತ್ವದಲ್ಲಿ ನಂಬಿಕೆ ಇಟ್ಟವರೆಲ್ಲರೂ ಈಗ ನಡೀತಾ ಇರೋದು ನಿಜವಾಗ್ಲೂ ಧರ್ಮವೇ ಅಂತ ಕೇಳುವಂಥ ಪ್ರಶ್ನೆ. ಹಿಡಿಂಬೆ ಆ ಪ್ರಶ್ನೆಯನ್ನು ಭಾಳ ಅರ್ಥಪೂರ್ಣವಾಗಿ ಮತ್ತು ವಾಸ್ತವವಾಗಿ ಎತ್ತಿದ್ದಾರೆ. ಹೀಗಾಗಿ ನಾನು ಶಿವರಾಮ್ ಸರ್ ಹೇಳಿದ ಮಾತಿಗೆ ನಾನು ನನ್ನ ಸಹಮತವನ್ನು ವ್ಯಕ್ತಪಡಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.